ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ನಿಮಗೆ ಎಕ್ಸಿಟ್ ಪೋಲ್ಗಳನ್ನು ಕೊಟ್ಟಿದ್ದೆ. ಬಿಹಾರದ ಚುನಾವಣೆಗಳು ಮೊನ್ನೆ ಏನು ಮುಕ್ತಾಯ ಆಗಿತ್ತಲ್ಲ ನಿನ್ ಮೊನ್ನೆ ರಾತ್ರಿಗೆ, ಆ ನಂತರ ಬಂದಂತಹ ಎಕ್ಸಿಟ್ ಪೋಲ್ಗಳನ್ನು ನಿನ್ನೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಹದಿನಾರು ಹದಿನೇಳು ಎಕ್ಸಿಟ್ ಪೋಲ್ಗಳು ಏನು ಬಂದಿತ್ತು, ನಾನು ನಿಮಗೊಂದು ಏಳು ಎಂಟು ಎಕ್ಸ್ಪ್ಲೈನ್ ಮಾಡಿದ್ದೆ. ಆ ಎಲ್ಲವೂ ಸಹ ಒಂದನ್ನು ಹೊರತುಪಡಿಸಿ ಎಲ್ಲವೂ ಸಹ ಎನ್ ಡಿ ಎ ಪ್ರಚಂಡ ಬಹುಮತದಿಂದ ಅಧಿಕಾರವನ್ನು ಉಳಿಸ್ಕೊಳ್ಳುತ್ತೆ ಅನ್ನುವ ನಿಟ್ಟಿನಲ್ಲಿ ಎಲ್ಲವೂ ಸಹ ಎಕ್ಸಿಟ್ ಪೋಲ್ಗಳು ಬಂದವು. ನಿನ್ನೆ ಎಲ್ಲ ಅದೇ ಆಯ್ತು. ಮಾಧ್ಯಮಗಳು, ಎಂಜಲು ಮಾಧ್ಯಮ, ಗೋಧಿ ಮಾಧ್ಯಮ ಎಲ್ಲ ಸೇರ್ಕೊಂಡು ರಾರಾಜಿಸ್ಬಿಟ್ರು. ಆದರೆ ನಿನ್ನ ಸಂಜೆಗೆ ಮೂರು ಎಕ್ಸಿಟ್ ಪೋಲ್ಗಳು ಹೊಸದಾಗಿ ಬಂದವು. ಅದರಲ್ಲಿ ಟಿವಿ ನೈನ್ ಸಹ ಒಂದು. ನೆನ್ಪಿಟ್ಕೊಳ್ಳಿ, ಟಿವಿ ನೈನ್ ಗೋಧಿ ಮಾಧ್ಯಮ ಅಂತ ಕರೆಸಿಕೊಳ್ಳುವ ಟಿವಿ ನೈನ್ ಸಹ ಆ ಮೂರು ಎಕ್ಸಿಟ್ ಪೋಲ್ಗಳಲ್ಲಿ ಎನ್ ಡಿ ಎಗೆ ಶಾಕ್, ನರೇಂದ್ರ ಮೋದಿಗೆ ಶಾಕ್. ಯಾಕೆಂದ್ರೆ ಆ ಮೂರು ಎಕ್ಸಿಟ್ ಪೋಲ್ಗಳು ಮಹಾಗಠಬಂಧನ್ ಮಹಾಗಠಬಂಧನ್ಗೆ ಬಹುಮತ ಬರುತ್ತೆ ಅನ್ನುವಂತಹ ಅಂಕಿಗಳನ್ನ ಪ್ರಕಟಿಸಿದವು. ಇನ್ನೊಂದು ಬಹಳ ದೊಡ್ಡ survey company Axis My India ಅನ್ನುವಂಥದ್ದು, ಅದರ ಸರ್ವೆ ಸಹ ನಿನ್ನೆ ಬಂತು. ಅದು ಹೇಳ್ತು ಎನ್ ಡಿ ಎ ಗೆಲ್ಲುತ್ತೆ, ಆದರೆ ಮಾರ್ಜಿನ್ ತುಂಬಾ ತುಂಬಾ ಕಡಿಮೆ ಇರುತ್ತೆ, ಎಡ್ಜ್ ಅಲ್ಲಿ ಇರುತ್ತೆ, ಇಬ್ಬರಿಗೂ ನೆಕ್ ಟು ನೆಕ್ ಫೈಟ್ ಇರುತ್ತೆ ಅಂತ. ಮೊನ್ನೆಯ ಎಕ್ಸಿಟ್ ಪೋಲ್ಗಳಿಗೆ ಹೋಲಿಸಿದಾಗ ಇದು ದೊಡ್ಡ ಬದಲಾವಣೆ. ಯಾಕೆಂದ್ರೆ ಮೊನ್ನೆ ಎಕ್ಸಿಟ್ ಪೋಲ್ ಪ್ರಕಾರ ಮಹಾಗಠಬಂಧನ್ಗೆ ಚಾನ್ಸೇ ಇಲ್ಲ. ಪ್ರತಿಯೊಂದು ಕ ಸಂಸ್ಥೆನೂ ಕೊಟ್ಟಿದ್ದು ನೂರ ನಲವತ್ತು, ನೂರ ಅರವತ್ತು, ಇನ್ನೂರರ ಮೇಲೆಯೂ ಸಹ ಕೆಲವು ಸಂಸ್ಥೆಗಳು ಎನ್ ಡಿ ಎಗೆ ಕೊಟ್ಟವು. ಇನ್ನೂರ ನಲವತ್ಮೂರರಲ್ಲಿ ಇನ್ನೂರ ಎಂಟು ಅಂತ ಸಹ ಒಂದು ಸಂಸ್ಥೆ ಕೊಟ್ಟಿದೆ, ನಾಚಿಕೆಗೇಡದು. ಬಿಕ್ಕವು ನೂರ ನಲವತ್ತೈದು, ನೂರ ಅರವತ್ತು, ನೂರ ಐವತ್ತು ಹೀಗೆ ಕೊಟ್ಕೊಂಡು ಬಂದವು. ನಿನ್ನೆ ಮಾತ್ರ ಬದಲಾವಣೆಯಾದಂತಹ ರೀತಿಯಲ್ಲಿ ಬಂದವು. ಸೊ ಯಾವ ಆ ಮೂರು ಸರ್ವೆಗಳು ಎಷ್ಟೆಷ್ಟು ಸಂಖ್ಯೆಗಳನ್ನ ಕೊಟ್ಟಿದೆ ಮಹಾಗಠಬಂಧನ್ ಗೆಲ್ಲುತ್ತೆ ಅಂತ ಹೇಳಿರೋದು ಟಿವಿ ನೈನ್ ಸೇರಿ, ಮತ್ತು ಮೈ ಆಕ್ಸಿಸ್ ಇಂಡಿಯಾ ಯಾವ ನಂಬರ್ಗಳನ್ನ ಕೊಟ್ಟಿದೆ ಅದನ್ನ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ನಾವು ನೋಡಬೇಕಾಗಿರುವಂತಹದ್ದು ಎಕ್ಸಾಕ್ಟ್ ಪೋಲ್ ಅನ್ನುವಂತಹ ಸರ್ವೆ ಸಂಸ್ಥೆ ಕೊಟ್ಟಿರುವಂತಹ ಅಂಕಿಅಂಶಗಳು. ಅದರ ಪ್ರಕಾರ ಎನ್ ಡಿ ಎಗೆ ನೂರ ಹತ್ತು ಸೀಟುಗಳು ಬರ್ತವೆ, ಮಹಾಗಠಬಂಧನ್ಗೆ ನೂರ ಮೂವತ್ತು ಸೀಟು ಬರುತ್ತೆ. ನೆನಪಿರ್ಲಿ, ಏನು ಮೆಜಾರಿಟಿ ಮಾರ್ಕ್ ಇದೆಯಲ್ಲ ಅದು ನೂರ ಇಪ್ಪತ್ತ ಎರಡು, ನೂರ ಇಪ್ಪತ್ತೆರಡು, ಅದಕ್ಕಿಂತ ಎಂಟು ಹೆಚ್ಚಿಗೆನೆ ಬರುತ್ತೆ, ನೂರ ಮೂವತ್ತು ಬರುತ್ತೆ ಅಂತ ಎಕ್ಸಾಕ್ಟ್ ಪೋಲ್ ಅನ್ನುವಂತಹ ಸಂಸ್ಥೆ ಹೇಳ್ತಾ ಇದೆ. ಎಕ್ಸಾಕ್ಟ್ ಪೋಲ್ ಅನ್ನುವಂತಹ ಸಂಸ್ಥೆ. ಇನ್ನೊಂದು ಮಿಲ್ಲೆಟ್ ಟೈಮ್ಸ್ ಅನ್ನುವಂತಹ ಇನ್ನೊಂದು ಸುದ್ದಿ ಸಂಸ್ಥೆ, ಸುದ್ದಿ ಸಂಸ್ಥೆ ಕೊಟ್ಟಿರುವಂತಹ ಅಂಕಿಅಂಶಗಳು ಎನ್ ಡಿ ಎ ಕೇವಲ ಎಪ್ಪತ್ತರಿಂದ ತೊಂಬತ್ತರವರೆಗೆ ಬರಬಹುದು, ಮಿನಿಮಮ್ ಎಪ್ಪತ್ತು, ಮ್ಯಾಕ್ಸಿಮಮ್ ತೊಂಬತ್ತು ಬರಬಹುದು. ಮಹಾಗಠಬಂಧನ್ ನೂರ ಇಪ್ಪತ್ತೈದರಿಂದ ಅಂದ್ರೆ ಮೆಜಾರಿಟಿ ಮಾರ್ಕ್ ದಾಟಿ ನೂರ ನಲವತ್ತೈದರವರೆಗೆ ಬರಬಹುದು ಅಂತ ಮಿಲ್ಲೆಟ್ ಟೈಮ್ಸ್ ಹೇಳ್ತಾ ಇದೆ. ಎರಡರಲ್ಲಿಯೂ ಸಹ ಜನ್ ಸುರಾಜ್ ಪಕ್ಷ ಸೊನ್ನೆಯಿಂದ ಎರಡು ಮೂರು ಬರಬಹುದು ಅಂತ ಹೇಳ್ತಿದ್ದಾವೆ. ಇನ್ನು ಟಿವಿ ನೈನ್ ಇದು ಆಶ್ಚರ್ಯಕರವಾದಂತಹ ಒಂದು ಸರ್ವೆ. ಯಾಕೆಂದ್ರೆ ಟಿವಿ ನೈನ್ ಮೋದಿ ಭಜನೆಯ ಭಾಗ, ಅದು ಬಿಜೆಪಿ ಭಜನೆಯ ಭಾಗ, ಯಾವಾಗಲೂ ಗೋಧಿ ಮೀಡಿಯಾ ಅಂತ ಬಯಸ್ಕೊಳ್ಳುವಂತಹ ಒಂದು ಸುದ್ದಿ ಸಂಸ್ಥೆ. ಅದು ಕೊಟ್ಟಿರುವಂತಹ ಅಂಕಿಅಂಶಗಳಲ್ಲಿ ಮಹಾಗಠಬಂಧನ್ಗೆ ಮೆಜಾರಿಟಿ ಇದೆ. ಏನ್ ಕೊಟ್ಟಿದ್ದಾರೆ? ಎನ್ ಡಿ ಎಗೆ ಕೇವಲ ತೊಂಬತ್ತ ಒಂದು ಸೀಟು ಬರುತ್ತೆ, ತೊಂಬತ್ತೊಂದು ಸೀಟು ಮಾತ್ರ ಬರುತ್ತೆ. ಮಹಾಗಠಬಂಧನ್ಗೆ ನೂರ ನಲವತ್ತೊಂಬತ್ತು ಬರುತ್ತೆ, ತೊಂಬತ್ತೊಂದು ನೂರ ನಲವತ್ತೊಂಬತ್ತು ಬರುತ್ತೆ. ಜನ್ಸುರಾಜ್ ಪಕ್ಷ ಸೊನ್ನೆಯಿಂದ ಮೂರು ಸೀಟು ಬರಬಹುದು ಅಂತ ಅದು ಹೇಳ್ತಾ ಇದೆ. ಟಿವಿ ನೈನ್ದು ವಿಶೇಷ, ಯಾಕಂದ್ರೆ ಗೋಧಿ ಮಾಧ್ಯಮದ ಭಾಗ. ಅದರ ಜೊತೆಗೆ ಆಕ್ಸಿಸ್ ಮೈ ಇಂಡಿಯಾ ಅಂತ ನಾನು ಹೇಳದ್ನಲ್ಲ, ಇನ್ನೊಂದು ದೊಡ್ಡ ಸಂಸ್ಥೆ, ಪ್ರತಿಷ್ಠಿತ ಸಂಸ್ಥೆ. ಅದು ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿಗೆ ನಾನೂರು ಪ್ಲಸ್ ಅಂತೆಲ್ಲ ಹೇಳಿ ತುಂಬಾ ಟ್ರೋಲ್ ಆಗಿತ್ತು. ಅದೊಂದೇ ಅಲ್ಲ, ಸಾಕಷ್ಟು ಜನ ಟ್ರೋಲ್ ಆಗಿದ್ರು ಬಿಡಿ. ಮೋದಿ ಮೋದಿ ಭಜನೆಯಲ್ಲಿ ಬಿಜೆಪಿ ಗುಲಾಮಗಿರಿಯಲ್ಲಿ ತಗೊಳ್ಳಿ ಯಾರಪ್ಪನ ಸೊತ್ತು ಅಂತ ನಾನೂರು ನಾನೂರು ಇಪ್ಪತ್ತೆಲ್ಲ ಕೊಟ್ಬಿಟ್ಟಿದ್ರು ಮೋದಿಗೆ. ಕೊನೆಗೆ ಬಂದಿದ್ದು ಇನ್ನೂರ ನಲವತ್ತು ಬಿಜೆಪಿಗೆ, ಎನ್ ಡಿ ಎಗೆ ಇನ್ನೂರ ಎಂಬತ್ತು ಪ್ಲಸ್ ಬಂತು, ಅಷ್ಟೇ ಬಂದಿದ್ದು. ನಾನೂರು ಪ್ಲಸ್ ದಾಟಿಸ್ಬಿಟ್ಟಿದ್ರು. ಅಂತಹ ಸಂಸ್ಥೆ, ಆದರೆ ದೊಡ್ಡ ಹೆಸರಿದೆ ಇದಕ್ಕೆ. ಅಂತಹ ಆಕ್ಸಿಸ್ ಮೈ ಇಂಡಿಯಾ ಕೊಡ್ತಿರುವಂತಹ ಅಂಕಿಅಂಶಗಳು ಎನ್ ಡಿ ಎಗೆ ಬಹುಮತ ನೂರ ಇಪ್ಪತ್ತೊಂದರಿಂದ ನೂರ ನಲವತ್ತು, ಆದರೆ ನೂರ ಇಪ್ಪತ್ತೆರಡಕ್ಕಿಂತ ಕಡಿಮೆನೂ ಬರಬಹುದು, ನೂರ ಇಪ್ಪತ್ತೊಂದು ಬರಬಹುದು ಅನ್ನೋದು ಇದರ ಮಿನಿಮಮ್ ನಂಬರು. ಅದರ ಜೊತೆಗೆ ಮಹಾಗಠಬಂಧನ್ ತೊಂಬತ್ತ ಎಂಟರಿಂದ ನೂರ ಹದಿನೆಂಟರವರೆಗೆ ಬರಬಹುದು ಅಂತ ಹೇಳ್ತಿದೆ. ಅಂದ್ರೆ ಮೆಜಾರಿಟಿಯಿಂದ ನಾಲ್ಕು ಸೀಟು ಕಡಿಮೆ ಬರಬಹುದು ಮ್ಯಾಕ್ಸಿಮಮ್ ನಂಬರ್ ಬಂದ್ಬಿಟ್ರೆ. ಸೊ ಅದು neck to neck fight, tight fight ಇದೆ ಅಂತ ಹೇಳ್ತಿರುವಂತಹದ್ದು. ಜನ್ಸುರಾಜ್ ಪಕ್ಷ ಒಂದು ಎರಡು ಸೊನ್ನೆ ಎಲ್ಲಿ ಬೇಕಾದ್ರೆ ನಿಂತ್ಕೋಬಹುದು, ಮ್ಯಾಕ್ಸಿಮಮ್ ಎರಡು ಜನ್ಸುರಾಜ್, ಮಿನಿಮಮ್ ಸೊನ್ನೆ, ಹೀಗಂತ ಒಂದು ಇದನ್ನು ಕೊಟ್ಟಿದೆ. ಪ್ಲಸ್ ವೋಟ್ ಶೇರ್ ಅಲ್ಲಿಯೂ ಸಹ, ವೋಟ್ ಶೇರ್ ಅಲ್ಲಿ ನಲವತ್ತ ಒಂದು ಪರ್ಸೆಂಟ್ ಎನ್ ಡಿ ಎ ಪಡ್ಕೊಂಡ್ರೆ, ನಲವತ್ತ ಮೂರು ಪರ್ಸೆಂಟ್ ಸಾರಿ ಎನ್ ಡಿ ಎಗೆ ನಲವತ್ತ್ ಮೂರು ಪರ್ಸೆಂಟ್ ಬರುತ್ತೆ, ಮಹಾಗಠಬಂಧನ್ಗೆ ನಲವತ್ತ ಒಂದು ಪರ್ಸೆಂಟ್ ಬರುತ್ತೆ. ಅಂದ್ರೆ ಎರಡು ಪರ್ಸೆಂಟ್ ಮಾತ್ರನೇ ಡಿಫ್ರೆನ್ಸ್ ಬರೋದು. ಎನ್ ಡಿ ಎ ನಲವತ್ತ್ ಮೂರು ಪರ್ಸೆಂಟ್, ಮಹಾಗಠಬಂಧನ್ ನಲವತ್ತೊಂದು ಪರ್ಸೆಂಟ್ ಅಂತ ಹೇಳುವ ಮೂಲಕ ಇದು ಸಹ ಆಶ್ಚರ್ಯವನ್ನು ಮೂಡಿಸಿದೆ. ಯಾಕಂದ್ರೆ ನಾನೂರು ಹೇಳಿದಂತಹ ಸುದ್ದಿ ಸಂಸ್ಥೆ ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತಕ್ಕೆ ಬಂದಾಗ ಬಂದ್ ಬರುವಂತಹ ರಿಸಲ್ಟ್ ಬಂದಾಗ ಇದು ಹೇಳ್ತಾ ಇದೆ ಅಂದ್ರೆ ಸಮಥಿಂಗ್. ಇದೇ ಆಧಾರದ ಮೇಲೇನೆ ಈಗ ತೇಜಸ್ವಿ ಯಾದವ್ ಆಗಿರಬಹುದು, ವಿಪಕ್ಷಗಳಾಗಿರಬಹುದು, ಅವು ಬಿಡಿ ನಿನ್ನೆನೆ ಒಪ್ಕೊಳ್ಳಿಲ್ಲ, ಒಪ್ಪಿ ಎಕ್ಸಿಟ್ ಪೋಲ್ ನಾವು ಒಪ್ಪಲ್ಲ ಅಂತ. ಯಾಕಂದ್ರೆ ಬಿಹಾರದಲ್ಲಿ ಇಲ್ಲಿಯವರೆಗೆ ಎಕ್ಸಿಟ್ ಪೋಲ್ ಕರೆಕ್ಟ್ ಆಗಿ ಆಗೇ ಇಲ್ಲ, ಉಲ್ಟಾನೇ ಆಗಿರೋದು ಉಲ್ಟಾನೇ ಆಗಿರೋದು. ಎರಡ್ ಸಾವಿರದ ಹದಿನೈದರಲ್ಲಿ N D ಎಗೆ ಬಹುಮತ ಅಂದುಬಿಟ್ಟಿದ್ರು. ಆವಾಗ ಆಕ್ಚುಲಿ ಜೆ ಡಿ ಯು ಮತ್ತು ಆರ್ ಜೆ ಡಿ ಒಟ್ಟಿಗೆ ಹೋಗಿದ್ವು ಮೋದಿ ಮೇಲೆ ಸಿಟ್ಟು ಮಾಡಿಕೊಂಡು. ಆದರೆ ಮಹಾಗಠಬಂಧನ್ ಗೆದ್ದು ಬಿಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಹಾಗಠಬಂಧನ್ ಗೆಲ್ಲುತ್ತೆ ಅಂತ ಹೇಳಿದ್ರು, ಎನ್ ಡಿ ಎ ಗೆದ್ದು ಬಿಡ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎನ್ ಡಿ ಎ ಗೆಲ್ಲುತ್ತೆ ಅಂತ ಹೇಳ್ತವ್ರೆ, ಗೊತ್ತಿಲ್ಲ. ನವೆಂಬರ್ ಹದಿನಾಲ್ಕನೇ ತಾರೀಕು ಫಲಿತಾಂಶಗಳು ಬರ್ತವೆ. ಫೈನಲ್ ಫಲಿತಾಂಶ ಅಫಿಷಿಯಲ್ ಆಗಿ, ಮತ್ತೆ ಮತ್ತೆ ಹೇಳ್ತೀನಿ, ಅಫಿಷಿಯಲ್ ಆಗಿ. ಅದರಲ್ಲಿ ಏನು ಗೋಲ್ಮಾಲ್ ಆಗಿದೆ, ಎಲೆಕ್ಷನ್ ಕಮಿಷನ್ ಪಾತ್ರ ಏನು, ನಮ್ಮ ಜ್ಞಾನೇಶ್ ಕುಮಾರ್ ಗುಪ್ತಾ ಅವರ ಪಾತ್ರ ಏನು ಎಂತ, ಅದೆಲ್ಲ ಬೇರೆ ಕತೆ, ಅದೆಲ್ಲ ಬೇರೆ ಕತೆ. ಬಟ್ ಎಲ್ಲರೂ ಒಪ್ಕೊಳ್ಬೇಕಾಗಿರುವಂತಹದ್ದು ಎಂಡ್ ಆಫ್ the day ವಿಧಿ ಇಲ್ಲದೆ ಅದು ಕೋರ್ಟ್ಗೆ ಹೋಗೋದು ಅದು ಬೇರೆ ವಿಚಾರ ಹೋದರೆ. ಆದರೆ ಒಂದು ರಿಸಲ್ಟ್ ಅಂತ ಅನೌನ್ಸ್ ಆಗುತ್ತೆ ಅಧಿಕೃತವಾಗಿ. ಅದು ನವೆಂಬರ್ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಮತ ಎಣಿಕೆ ಆರಂಭ ಆದರೆ ಮಧ್ಯಾಹ್ನ ಎರಡು ಮೂರು ಗಂಟೆ ಹೊತ್ತಿಗೆ, ಮ್ಯಾಕ್ಸಿಮಮ್ ನಾಲ್ಕು ಗಂಟೆಗೆ ಸ್ಪಷ್ಟ ಚಿತ್ರಣ ಸಿಕ್ಬಿಡುತ್ತೆ. ಸೊ ಆವತ್ತು ಒಂದಷ್ಟು ಹೆಚ್ಚಿನ ವಿವರಗಳನ್ನು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀನಿ. ಬೆಳಗ್ಗೆಯಿಂದಲೇ ಆದಷ್ಟು ಯಾವಾಗೆಲ್ಲ ಆಗುತ್ತೆ, ಒಂದು ಗಂಟೆಗೆ ಒಂದ್ಸಲ, ಎರಡು ಎರಡು ಗಂಟೆಗೆ ಒಂದ್ಸಲ ನಿಮ್ಮ ಮುಂದೆ ಬಂದು ಆ ಫಿಗರ್ಸು ನಂಬರ್ಸ್ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದರೆ ನಮ್ಮದು ಲಿಮಿಟೆಡ್ ರಿಸೋರ್ಸಸ್, ಇಬ್ಬರೇ ಇಬ್ಬರು ಇದ್ದುಕೊಂಡು ಈ ಚಾನಲನ್ನು ನಡೆಸ್ತಿದ್ದೀವಿ. ಹಾಗಾಗಿ ಬೇರೆ ಚಾನಲ್ಗಳ ಹಾಗೆ, ಗೋಧಿ ಮಾಧ್ಯಮದ ಹಾಗೆ ನಿರಂತರವಾಗಿ ಲೈವ್ ಹೋಗುವಂತಹ ಆ ಥರ ಹೋಗುವಂತಹ ಶಕ್ತಿ ಸದ್ಯಕ್ಕೆ ನಮ್ಮ ಚಾನಲ್ಗೆ ಇಲ್ಲ. ಹಾಗಾಗಿ ಗಂಟೆಗೆ ಎರಡು ಗಂಟೆಗೆ ಒಂದು ಬಾರಿ ನಿಮ್ಮ ಮುಂದೆ ಅಪ್ಡೇಟು, ಮತ್ತೆ ಪೂರ್ಣವಾಗಿ ರಿಸಲ್ಟ್ ಬಂದ ಮೇಲೆ ಸಂಜೆ ಹೊತ್ತಿಗೆ ಕಂಪ್ಲೀಟ್ ಆಗಿ ಒಂದು ವಿಶ್ಲೇಷಣೆಯನ್ನು, ಅದಾದ ಎರಡು ಮೂರು ದಿನ ವಿಶ್ಲೇಷಣೆಗಳು ಬರ್ತಾನೆ ಇರ್ತವೆ, ನಿಮಗೆ ಕೊಡ್ತಾನೆ ಹೋಗ್ತವೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.